ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನನಗೆ ನಿಜವಾಗ್ಲೂ ಹುಷಾರಿಲ್ಲ, ಆದ್ರೂ ನಾನು ಈ ವಿಡಿಯೋನ ತುಂಬ ದಿನದಿಂದ ಕೇಳ್ತಾ ಇದ್ದಾರಲ್ಲ, ಸೊ Karthika ಮಾಸದಲ್ಲಿ ನಾನು ಈ ವಿಡಿಯೋ ಹೇಳ್ಕೊಟ್ರೆ ಖಂಡಿತ ಅವ್ರಿಗೆ ಯೂಸ್ಫುಲ್ ಆಗುತ್ತೆ ಕೇಳಿದವರಿಗೆ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ದಿನದಿಂದ ನನಗೆ ಇನ್ಸ್ಟಾಗ್ರಾಮಲ್ಲಿ ಬರ್ತಾ ಇರೋ ಕ್ವೆಶನ್ ಅಂತ ಹೇಳಿದ್ರೆ, ನಾನು ರಾಘವೇಂದ್ರ ಸ್ವಾಮಿಗೆ ತುಪ್ಪದ ಬತ್ತಿ ಹಾಕ್ತಾಯಿದ್ದೀವಿ. ಅಂದರೆ ನಮ್ಮ ಮನೆಯಲ್ಲಿ ನಾವು ರಾಘವೇಂದ್ರ ಸ್ವಾಮಿಗೆ ಆಗಿರ್ಬೋದು, ಮಹಾಲಕ್ಷ್ಮಿಗೆ ಆಗಿರ್ಬೋದು, ಮತ್ತು ನಮ್ಮದು ಸೋಮವಾರ ಮತ್ತು ಶುಕ್ರವಾರ ಮನೆ ದೇವ್ರ ವಾರ ಅವತ್ತಾಗಿರ್ಬೋದು, ನಾನು ತುಪ್ಪದಾರತಿ ಅಥವಾ ತುಪ್ಪದ ಬತ್ತಿ ಹಚ್ಚಿಬಿಟ್ಟು ನಾನು ಪೂಜೆ ಮಾಡ್ತೀವಿ. ನಮ್ಮ ಮನೆಯವರಾದರೂ ಅಷ್ಟೇ, ಅವರು 2 ಬತ್ತಿ ಹಚ್ಚಿರ್ತಾರೆ, ನಾನು ಕೂಡ 2 ಬತ್ತಿ ಹಚ್ಚಿರ್ತೀನಿ. ಅಂದರೆ ಅವ್ರದ್ದು ಒಂದು ಟೈಮಿಂಗ್ಸಲ್ಲಿ ಪೂಜೆ ಆಗಿರುತ್ತೆ, ನಂದೊಂದು ಸರಿ ಟೈಮಿಂಗ್ಸಲ್ಲಿ ಪೂಜೆ ಆಗಿರುತ್ತಲ್ಲ, ಸೊ ಹಾಗಾಗಿ. ಬಟ್ ಈ ವಿಚಾರನ ತುಂಬ ದಿನದಿಂದ ಕೇಳ್ತಾನೆ ಇದ್ರಿ, ತುಪ್ಪದ ಬತ್ತಿ ಹೆಂಗೆ ಮಾಡ್ಕೊತೀರಾ ಅಥವಾ ಹೊರಗಡೆಯಿಂದ ತಂದು ಹಚ್ತಾ ಇರೋದಾ, ಇದು ತುಪ್ಪ ತುಂಬ ಚೆನ್ನಾಗಿರೋ ಥರ ಕಾಣಿಸುತ್ತೆ ಅದರಲ್ಲಿ ಅಂತ ಹೇಳಿ ತುಂಬ ದಿನದಿಂದ ಒಂದು 8ರಿಂದ 10 ಜನ ಕೇಳಿದ್ದೀರ. ಹಾಗಾಗಿ Karthika ಮಾಸದಲ್ಲಿ ಈ ತುಪ್ಪದ ಬತ್ತಿ ಹಚ್ಚಿದ್ರೆ ಇನ್ನೂ ಒಳ್ಳೆಯದೇ. ಸೊ ಆವಾಗ ಇವಾಗ ಹೇಳ್ಕೊಟ್ರೆ ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ತುಪ್ಪದ ಬತ್ತಿನ ಬೇರೆ ಹೊರಗಡೆ ಎಲ್ಲೂ ತಂದು ಹಚ್ತಾ ಇಲ್ಲ. ನಾನೇ ನನ್ನ ಕೈಯಾರೆ ಬೆಣ್ಣೆ ತೆಗೆದು ತುಪ್ಪ ಕಾಯಿಸ್ಕೊಂಡು ಬತ್ತಿ ಮಾಡಿಕೊಂಡು ನಾನು ರಾಘವೇಂದ್ರ ಸ್ವಾಮಿಗೆ ಅಂತ ಅರ್ಪಿಸ್ತಾ ಇರೋದು. ರಾಘವೇಂದ್ರ ಸ್ವಾಮಿಗೆ ಮಾತ್ರ ಅಲ್ಲ, ನಮ್ಮ ಮನೆ ದೇವ್ರಿಗೂ ಕೂಡ ಸೋಮವಾರ ಶುಕ್ರವಾರ ಹಚ್ತೀವಿ, ಮಹಾಲಕ್ಷ್ಮಿಗೂ ಕೂಡ ಶುಕ್ರವಾರ ಹಚ್ತೀವಿ, ಹಾಗೆ ತುಳಸಿ ಮುಂದೆ ಕೂಡ ಹಚ್ತೀವಿ. ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ತುಪ್ಪದ ಬತ್ತಿನ ಹಚ್ತಾ ಇದ್ದೀವಿ. ಹಾಗಾದರೆ ಈ ತುಪ್ಪದ ಬತ್ತಿನ ನಾನು ಯಾವ ಥರ ಪ್ರಿಪೇರ್ ಮಾಡ್ತೀನಿ ಅಂತ ಹೇಳಿ ತೋರಿಸ್ಕೊಡ್ತೀನಿ, ಬನ್ನಿ. ಪ್ರತಿದಿನವೂ ನಾವು ಹಾಲು ಕಾಯಿಸ್ತೀವಲ್ವ, ಸೊ ಹಾಲು ಕಾಯಿಸಿದಾಗ ನಾನು ಮೇಲೆ ಬರುವಂಥ ಕೆನೆನ ಎತ್ತಿ ಈ ರೀತಿ ತೆಗೆದಿಟ್ಕೊತಾ ಇರ್ತೀನಿ. ಹಾಗೆ ಮೊಸರು ಕೂಡ, ಗಟ್ಟಿ ಮೊಸರು ಕೂಡ ಇದಕ್ಕೆ ಆ್ಯಡ್ ಮಾಡಿಕೊಂಡು ಎತ್ತಿಟ್ಕೊತಾ ಇರ್ತೀನಿ. ಪ್ರತಿದಿನ ಕೆನೆ ಏನು ಬರುತ್ತೋ ಆ ಕೆನೆನ ನಾನು ಈ ರೀತಿ ಒಂದು ತಮ್ಗೆ ಆಗಿರ್ಬೋದು, ಒಂದು ಬಾಕ್ಸ್ ಆಗಿರ್ಬೋದು, ಅಥವಾ ಒಂದು ಚಿಕ್ಕ ಮಡಕೆ ಇಟ್ಕೊಂಡಿದ್ದೀನಿ, ಆ ಮಡಕೆಲೂ ಕೂಡ ಎತ್ತಿಟ್ಕೊತಾ ಇರ್ತೀನಿ. ಮಿಕ್ಕಿದ ಹಾಲಿರುತ್ತಲ್ಲ, ಅದನ್ನು ಕೂಡ ನಾನು ಇದರಲ್ಲಿ ಹಾಕಿ ಎತ್ತಿಟ್ಕೋಬಹುದು. ಹಾಲು ಅಂದರೆ ಅಮೃತ ಅಂತಲೇ ಅರ್ಥ ಅಲ್ವಾ, ಅದನ್ನು ವೇಸ್ಟ್ ಮಾಡಬಾರ್ದು. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ನಾನು ಎತ್ತಿ ಈ ರೀತಿಯಾಗಿ ಕಲೆಕ್ಟ್ ಮಾಡಿ ಎತ್ತಿಟ್ಕೊಂಡಿರ್ತೀನಿ. ಸೊ ಇದನ್ನು ನಾನು ವಾರ ಅಥವಾ 10 ದಿವಸದ ತನಕ ಎತ್ತಿಟ್ಕೊತೀನಿ. ನಮ್ಮ ಮನೇಲಿ ಅಷ್ಟಾದಾಗ ಒಂದು ವಾರ 10 ದಿನಕ್ಕೆಲ್ಲ ಒಂದು ಡಬ್ಬ ತುಂಬಿಡುತ್ತೆ. ಸೊ ಹಾಗಾಗಿ ನಾನು ಒಂದು ವಾರ 10 ದಿನದ ತನಕ ಎತ್ತಿಟ್ಕೊಂಡು ಅದಾದ ನಂತರ ನಾನು ಈ ರೀತಿಯಾಗಿ ಮಜ್ಜಿಗೆ ಕಡ್ದ್ಬಿಡ್ತೀನಿ. ನಾನಿಲ್ಲಿ ಮೆಷಿನು ಅಥವಾ ಮಿಕ್ಸರ್ ಗ್ರೈಂಡರಲ್ಲಿ ಏನೋ ತೆಗಿತಾ ಇಲ್ಲ ಬೆಣ್ಣೆನ. ಇದು ಹಿಟ್ಟು ಕಲ್ಸೋದು ಬರುತ್ತಲ್ವ, ಸೊ ಇದೇ ಹುಟ್ಟಲ್ಲೇನೆ ನಾನು ಬೆಣ್ಣೆನ ಅಂದರೆ ಮಜ್ಜಿಗೆ ಕಡ್ದುಬಿಟ್ಟು ಆ ಬೆಣ್ಣೆನ ತಕ್ಕೋತೀನಿ. ಸೊ ಮನೆಯಲ್ಲಿ ಇದೇ ರೀತಿ ನಾನು ಬೆಣ್ಣೆ ತೆಗೆದು ಎತ್ತಿಟ್ಕೊಂಡ್ಬಿಡ್ತೀನಿ. ನಾನು ಹೊರಗಡೆಯಿಂದ ಯಾವುದೇ ರೀತಿ ಬೆಣ್ಣೆನೂ ತಗೊಳ್ಳಲ್ಲ, ಅಂದರೆ ಕೊಂಡ್ಕೊಂಡೇನು ಆ ತುಪ್ಪ ಮಾಡ್ಕೋತಾ ಇಲ್ಲ. ಬಟ್ ತಿನ್ನೋದಕ್ಕೆ ಅಂದರೆ ನಮಗೆ ಊಟಕ್ಕೆಲ್ಲ ಬಳಸ್ಕೊಳ್ಳೋದಕ್ಕೆ ನಾನು ನಂದಿನಿ ತುಪ್ಪ ಬಳಸ್ತೀನಿ. ಬಟ್ ಪರ್ಟಿಕ್ಯುಲರ್ಲಿ ನಾನು ಈ ಬೆಣ್ಣೆನ ಮಾತ್ರ ನಾನು ದೇವರಿಗೆ ಅಂತಲೇ ತುಂಬ ಮಡಿಯಿಂದ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ. ಹಾಗೆ ಮಜ್ಜಿಗೆ ಕಡಿಯುವಾಗ್ಲೂ ಅಷ್ಟೇ, ನಾನಿವತ್ತು ಆ ಬಾಕ್ಸ್ ಎಲ್ಲ ಓಪನ್ ಮಾಡಿಕೊಂಡು ಮಜ್ಜಿಗೆ ಕಡ್ದು ಬೆಣ್ಣೆ ಎಲ್ಲ ತೆಗೆದು ಎತ್ತಿಟ್ಕೊತೀನಿ ಅಂದರೆ ನಾನು ಅವತ್ತು ತಲೆಗೆ ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ಅದಾದ ನಂತರನೇ ನಾನು ಮಾಡೋದು ಈ ಕೆಲಸನ. ಅಂದರೆ ದೇವ್ರಿಗೆ ಮಾಡೋದಲ್ವ, ಸುಮ್ಮನೆ ಸ್ನಾನ ಗಿನ ಎಲ್ಲ ಮಾಡದೆ ಮಾಡಬಾರ್ದು. ಹಾಗಾಗಿ ಮಜ್ಜಿಗೆ ಕಡಿಯೋ ದಿನ ನನ್ನ ನೀಟಾಗಿ ತಲೆಗೆ ಸ್ನಾನ ಎಲ್ಲ ಮಾಡಿಕೊಂಡು ದೇವರಿಗೋಸ್ಕರ ಮಾಡ್ತಾ ಇರೋವಂಥ ಸೇವೆ ಅಂತ ಮನಸ್ಸಲ್ಲಿ ಅಂದ್ಕೊಂಡು ನನ್ನ ಕೈಯಾರೆ ನಾನು ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಮನೆಯಲ್ಲೇ ಬೆಣ್ಣೆ ಮಾಡಿಕೊಂಡು ದೇವರಿಗೆ ತುಪ್ಪದ ಬತ್ತಿ ಹಚ್ತಾ ಇರೋದು. ನೋಡಿದ್ರಲ್ಲ, ಇಷ್ಟು ರೀತಿ ಬೆಣ್ಣೆ ಬಂದರೆ ಸಾಕು. ಈ ಬೆಣ್ಣೆಲೆ ಏನಿಲ್ಲ ಅಂದರೂ ಒಂದು 25ರಿಂದ 30 ಬತ್ತಿ ನಾವು ಆ ತುಪ್ಪದ ಬತ್ತಿನ ಮಾಡ್ಕೊಂಬಿಡ್ಬೋದು. ಕಡಿಮೆ ಅಂದ್ರೂ ಕೂಡ ಒಂದು 15ರಿಂದ 20 ದಿವಸ ನಾವು ಯೂಸ್ ಮಾಡ್ಬೋದು. ಈ ರೀತಿಯಾಗಿ ಬೆಣ್ಣೆ ತೆಗೆದಿಟ್ಕೊಂಡಿರ್ತೀನಲ್ಲ, ಅದನ್ನು ನಾನು ಈ ರೀತಿ ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ನಮಗೆ ಯಾವಾಗ ಬೇಕೋ ಆವಾಗ ತಕ್ಕೊಂಡು ತುಪ್ಪದ ಬತ್ತಿನ ಮಾಡ್ಕೋಬಹುದು. ಎಮರ್ಜೆನ್ಸಿಗೂ ಬರುತ್ತಲ್ವ, ಸೊ ಹಾಗಾಗಿ ನಾನೊಂದು ಡಬ್ಬಿ ತುಂಬಿಸಿ ಎತ್ತಿಟ್ಕೊಂಡ್ಬಿಡ್ತೀನಿ. ಒಂದೆರಡು ಸರಿ ತೆಗ್ದಿರೋ ಬೆಣ್ಣೆನ ನಾನು ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡಿರೋದು. ಈ ರೀತಿಯಾಗಿ ಒಂದು ಸ್ಟೀಲ್ ಪಾತ್ರೆನ ತಗೊಳ್ಳೋಣ. ಇದು ಬಂದು ನಾನು ಹಾಲು ಕಾಯಿಸುವಂಥ ಪಾತ್ರೆ ಅಥವಾ ಸಿಹಿ ಪದಾರ್ಥ ಏನಾದರೂ ಮಾಡುವಂಥ ಪಾತ್ರೆ. ಖಾರ ಮತ್ತು ಸಾಂಬಾರೆಲ್ಲ ಮಾಡ್ಕೋತೀವಲ್ಲ, ಆ ಥರದ ಪಾತ್ರೆಗಳನ್ನು ಬಳಸಬೇಡಿ. ಹಾಲು ಕಾಯಿಸೋದಾದರೆ ಯೂಶ್ವಲಿ ಅದರಲ್ಲಿ ಏನು ಖಾರದ ಐಟಮ್ಸ್ನ ಮಾಡಿರಲ್ಲ ಅಲ್ಲ, ಸ್ಟೀಲ್ ಪಾತ್ರೆಗಳಾದರೆ ಬೆಸ್ಟು. ಹಾಗಾಗಿ ನಾನಿಲ್ಲಿ ಹಾಲು ಕಾಯಿಸೋ ಪಾತ್ರೆನೇ ತೊಗೊಂಡಿದ್ದೀನಿ, ಬೇರೆ ಯಾವ ಪಾತ್ರೆನೂ ಬೇಡ ಅಂತ ಹೇಳಿ. ಹಾಗೆ ಬೆಣ್ಣೆನ ನಾನು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡಿರ್ತೀನಲ್ಲ, ಹಾಗಾಗಿ ಸ್ವಲ್ಪ ಅದು ಗಟ್ಟಿ ಆಗಿರುತ್ತೆ. ಬಟ್ ಒಂದು ಸ್ಪೂನಲ್ಲಿ ಈ ರೀತಿಯಾಗಿ ನೀಟಾಗಿ ತಕ್ಕೊಂಡ್ರೆ ಬಂದ್ಬಿಡುತ್ತೆ. ನಾನಿಲ್ಲಿ ಒಂದು ಕಾಲು ಭಾಗದಷ್ಟು ಬೆಣ್ಣೆನ ಮಾತ್ರ ತೆಗಿತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನಂಗೆ ಒಂದು 30 ಬತ್ತಿ ಆದರೆ ಸಾಕು ಇವಾಗ ಸದ್ಯಕ್ಕೆ. ಹಾಗಾಗಿ ನಿಮಗೆ ವಿಡಿಯೋ ಮಾಡಿ ತೋರಿಸೋ ಪರ್ಪಸ್ಗೋಸ್ಕರ ನಾನಿಲ್ಲಿ ಬೆಣ್ಣೆ ತೆಗೆದ್ಬಿಟ್ಟು ಮಾಡ್ತಾ ಇರೋದು. ನನ್ನ ಹತ್ರ ಆಲ್ರೆಡಿ ತುಪ್ಪದ ಬತ್ತಿಗಳು ಸುಮಾರು ಮಾಡ್ಕೊಂಡು ಇಟ್ಕೊಂಡಿರೋದು, ಅದನ್ನು ಕೂಡ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಈಗ ನಾವು ಒಂದು ಪಾತ್ರೆಯಲ್ಲಿ ಆ ಬೆಣ್ಣೆನ ಹಾಕಿಬಿಟ್ಟು ಬಿಸಿಗೆ ಇಟ್ಕೊಳ್ಳೋಣ. ಅದು ಸ್ವಲ್ಪ ಬೆಚ್ಚಗಾಗಿದ ತಕ್ಷಣ ಕರಗಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಸೊ ಹಾಗೆ ಅದನ್ನು ಒಂದು ಸ್ಪೂನಲ್ಲಿ ಈ ಥರ ಆಡಿಸ್ತಾ ಇದ್ದರೆ ಅದು ತಳಗಿಳ ಎಲ್ಲ ಹಿಡಿಯಲ್ಲ, ಚೆನ್ನಾಗಿ ಕಾಯಿಸ್ಕೊಂಡು ಚೆನ್ನಾಗಿ ಬೆಣ್ಣೆ ಎಲ್ಲ ಕರಗಿ ಅದು ಮೆಲ್ಟ್ ಆಗಕ್ಕೆ ಶುರುವಾಗುತ್ತೆ.
ಬೆಣ್ಣೆ ಎಲ್ಲ ಕರಗಿ ಇನ್ನೇನು ಆ ತುಪ್ಪ ಕುದಿಯೋಕ್ಕೆ ಶುರುವಾಗುತ್ತಲ್ಲ, ನಾನು ಆ ಟೈಮಲ್ಲಿ ಸ್ವಲ್ಪ ಅರಿಶಿಣ ಕುಂಕುಮನ ಹಾಕೋತಾ ಇದ್ದೀನಿ. ಯಾಕಂತ ಹೇಳಿದ್ರೆ ದೇವರಿಗೆ ಅಂತ ಹೇಳಿ ನಾವು ಮಾಡಿಕೊಂಡು ಹಚ್ತಾ ಇರೋ ದೀಪ ಅಲ್ವಾ, ಹಾಗಾಗಿ ಅಲ್ಲಿಂದನೇ ಒಂದು ಪಾಸಿಟಿವ್ ವೈಬ್ಸ್ ಇರಲಿ ಅಂತ ಹೇಳಿ ನಾನು ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮನ ಮಿಕ್ಸ್ ಮಾಡ್ಕೋತೀನಿ. ಹಾಗೆ ಅದ್ರ ಜೊತೆಗೆ ಒಂದು 5ರಿಂದ 6 ಕರ್ಪೂರನ ಕೂಡ ಹಾಕ್ಕೋಬಹುದು. ಅಂದರೆ ಘಮ ಚೆನ್ನಾಗಿರುತ್ತೆ, ತುಪ್ಪದ ಜೊತೆಗೆ ಕರ್ಪೂರದ ಸ್ಮೆಲ್ಲನ್ನು ಕೂಡ ಬರುತ್ತಲ್ಲ, ಒಂಥರ ದೇವಸ್ಥಾನದಲ್ಲಿ ಯಾವ ರೀತಿ ಅರೋಮ ಇರುತ್ತಲ್ಲ ಅದೇ ರೀತಿ ಅರೋಮ ಮನೆಯಲ್ಲೂ ಕೂಡ ಇರುತ್ತೆ. ಆ್ಯಸ್ it is ದೇವಸ್ಥಾನದಲ್ಲಿ ಯಾವ ರೀತಿ ಪಾಸಿಟಿವ್ ವೈಬ್ಸನ್ನ ನಾವು ಯಾವ ರೀತಿ ಫೀಲ್ ಮಾಡ್ತಾ ಇರ್ತೀವೋ, ನಾನು ಈ ತುಪ್ಪದ ಬತ್ತಿನ ಹಚ್ಚಿದಾಗ ನಂಗೆ ಅದೇ ರೀತಿ ಫೀಲ್ ಆಗ್ತಾ ಇರುತ್ತೆ. ಹಾಗಾಗಿ ನಾನು ಒಂದು 5ರಿಂದ 6 ಕರ್ಪೂರನೂ ಕೂಡ ಕ್ರಷ್ ಮಾಡಿಬಿಟ್ಟು ಅದನ್ನು ಪೌಡ್ರ್ ಮಾಡಿಕೊಂಡು ಆ ಪೌಡ್ರನ್ನೂ ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೊತೀನಿ. ಹಾಗೆ ಚೆನ್ನಾಗೂ ಕೂಡ ಉರಿಯುತ್ತೆ, ತುಪ್ಪದ ಬತ್ತಿ ಚೆನ್ನಾಗಿ ಉರಿಯುತ್ತೆ. ಹಾಗಾಗಿ ಇದಿಷ್ಟನ್ನು ಹಾಕಿದ್ಮೇಲೆ ಅದನ್ನು ಚೆನ್ನಾಗಿ ಕಲಕಿ ಕರಗಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ತುಪ್ಪ ರೆಡಿನೇ ಆಗೋಗುತ್ತೆ. ಅದೆಲ್ಲ ಆದಮೇಲೆ ಈ ತುಪ್ಪನ ನಾನು ಫಿಲ್ಟರ್ ಮಾಡಿ ಎತ್ತಿಟ್ಕೊಳ್ತೀನಿ. ಒಂದು ಬೌಲಲ್ಲಿ ಫಿಲ್ಟರ್ ಮಾಡಿಕೊಂಡ್ರೆ ಸಾಕು. ನೋಡಿ, ಇಷ್ಟು ತುಪ್ಪ ಬಂದಿದೆ. ಫಿಲ್ಟರ್ ಮಾಡಿಕೊಂಡಾಗ ಕರ್ಪೂರದ ಪುಡಿ ಏನು ಹಾಕಿರ್ತೀವಲ್ಲ, ಆ ಕರ್ಪೂರದ ಪುಡಿ ಈ ರೀತಿಯಾಗಿ ಉಳ್ಕೊಳ್ಳುತ್ತೆ. ಇದನ್ನು ನಾವು ಸಪ್ರೇಟಾಗಿ ಎತ್ತಿಟ್ಕೊಂಡು ದೀಪ ಹಚ್ಚುವಾಗ, ಅಂದರೆ ತುಪ್ಪದ ಬತ್ತಿ ಹಚ್ಚುವಾಗ ದೀಪದ ಬತ್ತಿಯ ತುದಿ ಇರುತ್ತಲ್ಲ, ಅದಕ್ಕೂ ಕೂಡ ಸ್ವಲ್ಪ ಈ ಪೇಸ್ಟನ್ನ ಅಂಟಿಸ್ಕೊಂಡು ಹಚ್ಕೊಂಡ್ರೆ ಆವಾಗಲೂ ಚೆನ್ನಾಗೇ ಉರಿಯುತ್ತೆ, ಏನು ತೊಂದರೆ ಬರಲ್ಲ. ಬಟ್ ನಾನಿಲ್ಲಿ ಅದನ್ನು ಸಮ್ ಟೈಮ್ ಇಟ್ಕೊತೀನಿ, ಸಮ್ ಟೈಮ್ ಗಿಡಕ್ಕೆ ಎಲ್ಲಾದರೂ ಹಾಕ್ಬಿಡ್ತೀನಿ. ಜಾಸ್ತಿ ಇರುತ್ತಲ್ಲ ತುಪ್ಪದ ಬತ್ತಿ, ಚೆನ್ನಾಗೂ ಉರಿಯುತ್ತೆ, ಏನು ತೊಂದರೆ ಇಲ್ಲ. ಹಾಗಾಗಿ ಇಷ್ಟು ತುಪ್ಪ ಸಿಕ್ಕಿದೆ ಇವಾಗ ನನಗೆ. ಈಗ ಈ ತುಪ್ಪನ ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ಯಾಕಂತ ಹೇಳಿದ್ರೆ ಇಮಿಡಿಯೇಟಾಗಿ ಅದಕ್ಕೆ ಬತ್ತಿ ಹಾಕಬಾರ್ದು, ಯಾಕಂದರೆ ತುಪ್ಪ ಬಿಸಿ ಇರುತ್ತಲ್ವ. ಸ್ವಲ್ಪ ಒಂದು 15 ನಿಮಿಷ ಬಿಟ್ವಿ ಅಂತ ಹೇಳಿದ್ರೆ ಕೂಲ್ ಆಗುತ್ತೆ ಅದು. ಕೂಲ್ ಆದ ನಂತರ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ ಇದಕ್ಕೆ ತುಪ್ಪದ ಬತ್ತಿನ ಆ್ಯಡ್ ಮಾಡ್ಕೊತೀನಿ. ನೀವು ಬೇಕಾದರೆ ಆ ಪೇಸ್ಟನ್ನು ಎತ್ತಿಟ್ಕೊಳ್ಳೋರಾದರೆ ಎತ್ತಿಟ್ಕೊಂಡವರು ಈ ರೀತಿಯಾಗಿ ಆ ಬತ್ತಿಗೆ ತುದಿಗೆ ಹಚ್ಚಿದ್ರೆ ಚೆನ್ನಾಗಿ ಉರಿಯುತ್ತೆ, ಕರ್ಪೂರ ಅಲ್ವಾ, ಬೇಗ ಅಂಟ್ಕೊಳ್ಳುತ್ತೆ ಬತ್ತಿ ಅಂತ ಹೇಳಿ ಅಷ್ಟೇ. ಈ ರೀತಿಯಾಗಿ ತುಪ್ಪದ ಬತ್ತಿನ ರೆಡಿ ಮಾಡ್ಕೋಬಹುದು. ಸುಮಾರು ಈ ತುಪ್ಪದಲ್ಲಿ ಸುಮಾರು ಒಂದು 20ರಿಂದ 25 ಬತ್ತಿಗಳನ್ನು ನಾನು ಮಾಡಿಕೊಂಡೆ. ಒಂದು ಪ್ಯಾಕ್ ಬರುತ್ತಲ್ವ, ಕಡಲೆ ಬತ್ತಿ ಪ್ಯಾಕು ಅಥವಾ ತುಪ್ಪದ ಬತ್ತಿ ಪ್ಯಾಕ್ ಅಂತಲೇ ಹೇಳ್ತಾರೆ. ಆ ಹೂ ಬತ್ತಿ ಪ್ಯಾಕು ಅಂತಲೂ ಕೂಡ ಕೆಲವೊಬ್ರು ಹೇಳ್ತಾರೆ. ಆ ಪ್ಯಾಕ್ ಪೂರ್ತಿ ಈ ಇಷ್ಟು ತುಪ್ಪದಲ್ಲಿ ಆ ಫುಲ್ ಪ್ಯಾಕ್ನ ಕೂಡ ನಾವು ಹಾಕೋಬಹುದು. ಈ ರೀತಿಯಾಗಿ ನಾನು ತುಪ್ಪದ ಬತ್ತಿಗಳನ್ನು ಮನೆಯಲ್ಲೇ ಮಾಡ್ಕೋತೀನಿ.
ಹಾಗೆ ಇದ್ರ ಜೊತೆಗೆ ಇನ್ನೊಂದು ವಿಚಾರ ಅಂತ ಏನಪ್ಪ ಅಂತ ಹೇಳಿದ್ರೆ, ಮುಂಚೆ ನಾನು ಇದಕ್ಕೂ ಮುಂಚೆ ತುಪ್ಪದ ಬತ್ತಿಗಳನ್ನು ನಾನು ಮನೇಲೇ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಏನು ಮಾಡ್ತಾಯಿದ್ದೆ ಅಂದರೆ, ಹೊರಗಡೆಯಿಂದ ತಂದಿರತಕ್ಕಂತಹ ತುಪ್ಪದಲ್ಲೇ ಇದೇ ರೀತಿ ತುಪ್ಪ ಮಾಡಿಕೊಂಡು, ಅಂದರೆ ತಂದಿರೋ ತುಪ್ಪನ ಕಾಯಿಸ್ಕೊಂಡು ಆರಿಸ್ಕೊಂಡು ಬತ್ತಿ ಹಾಕಿಬಿಟ್ಟು ಮಾಡ್ತಾಯಿದ್ದೆ. ಬಟ್ ನನಗೆ ಆವಾಗ ನಾನು ಪೂಜೆ ಮಾಡ್ತಾ ಇದ್ದಾಗ ಸಿಗ್ತಕ್ಕಂತಹ ಪ್ರತಿಫಲಗಳಿಗೂ ಇವಾಗ ನಾನು ನನ್ನ ಕೈಯಾರೆನೇ ಬೆಣ್ಣೆ ತೆಗೆದು ತುಪ್ಪ ತೆಗೆದು ಮಾಡಿ ಹಚ್ಚುವಂಥ ಈ ತುಪ್ಪದ ಬತ್ತಿ ಹಚ್ಚುವಾಗ ಸಿಗ್ತಾ ಇರೋ ಪ್ರತಿಫಲಗಳಿಗೂ ತುಂಬಾ ವ್ಯತ್ಯಾಸ ಇದೆ. ಏನಪ್ಪ ಇಲ್ಲಿ ವಿಷಯ ಅಂತ ಹೇಳಿದ್ರೆ, ದೇವರಿಗೆ ನಮ್ಮ ಕೈಯಾರೆ ನಾವು ಮಾಡಿದಾಗ ಅದು ಬೇಗ ತಲುಪತ್ತಂದರೆ, ನಮ್ಮ ಕೈಯಿಂದ ಮಾಡುವಂಥ ಸೇವೆ ಏನಿದೆಯಲ್ಲ, ನಮ್ಮ ಕೈಯಾರೆ ಮಾಡಿ ಊದ್ಕಡ್ಡಿ ಆಗಿರಬಹುದು, ಈ ಥರ ತುಪ್ಪದ ಬತ್ತಿ ಆಗಿರಬಹುದು, ಬತ್ತಿಗಳಾಗಿರ್ಬಹುದು, ಹಾಗೆ ಗೆಜ್ಜೆ ವಸ್ತ್ರಗಳಾಗಿರ್ಬೋದು, ಈ ಥರದ ಸೇವೆಗಳನ್ನೆಲ್ಲ ನಾವು ನಮ್ಮ ಕೈಯಾರೆನೇ ಮಾಡ್ಕೋಬಹುದಲ್ವ. ಸೊ ಈ ರೀತಿಯಾಗಿ ನಮ್ಮ ಕೈಯಾರೆ ಮಾಡಿದಾಗ ಅದು ದೇವರಿಗೆ ತುಂಬ ಬೇಗ ತಲುಪತ್ತಂತೆ. ಹಾಗಾಗಿ ನಾನು ಈ ವಿಚಾರನ ಎಲ್ಲ ಓದಿ ತಿಳ್ಕೊಂಡಿದ್ದಿದ್ದು, ಕೆಲವೊಂದು ಪುಸ್ತಕದಲ್ಲಿ ಓದಿ ತಿಳ್ಕೊಂಡಿದ್ದೆ. ಹಾಗಾಗಿ ನಾನು ಇದನ್ನು ಅಳವಡಿಸ್ಕೊಂಡಿದ್ದೀನಿ. ನಮ್ಮನೆಯಲ್ಲಿ ಪ್ರತಿಯೊಂದು ದೀಪಕ್ಕೆ ಬತ್ತಿಗಳಾಗಿರಬಹುದು, ಈ ರೀತಿ ತುಪ್ಪದ ಬತ್ತಿಗಳಾಗಿರ್ಬೋದು ನಾನು ಮನೇಲೇ ಮಾಡ್ಕೋತೀನಿ. ಹಾಗೆ ಅದ್ರ ಜೊತೆಗೆ ಈ ರೀತಿ ತುಪ್ಪದ ಬತ್ತಿಗಳನ್ನು ಕೂಡ ನಾವು ಮನೆಯಲ್ಲೇ ಮಾಡಿ ಹಚ್ತಾ ಇರೋದ್ರಿಂದ ನನಗಂತೂ ಇದರಿಂದ ತುಂಬಾ ಒಳ್ಳೆಯದಾಗಿದೆ. ಸೊ ಆ ಒಂದು ಪಾಸಿಟಿವ್ನೆಸ್ಸಿಂದನೇ ನಾನು ಇದನ್ನು ನಿಮ್ಮ ಜೊತೆಗೆ ಈ ವಿಚಾರನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿದ್ರಲ್ಲ ನಾನು ಯಾವ ರೀತಿ ತುಪ್ಪದ ಬತ್ತಿಗಳನ್ನು ರೆಡಿ ಮಾಡ್ಕೋತೀನಿ ಅಂತ. I hope ನಿಮ್ಮೆಲ್ರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಹಾಗೆ ಈಗ Karthika masa ನಡೀತಾ ಇದೆಯಲ್ಲ, ನೆಲ್ಲಿಕಾಯಿ ದೀಪಾರಾಧನೆ ಪ್ರತಿನಿತ್ಯ ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದು. ಪ್ರತಿನಿತ್ಯ ಮಾಡೋಕ್ಕಾಗಿಲ್ಲ ಅಂದ್ರೂ ಕೂಡ ಅಟ್ಲೀಸ್ಟ್ ಎರಡೇ ಎರಡು ತುಪ್ಪದ ಬತ್ತಿನ ಇದು ಈ ರೀತಿಯಾಗಿ ತಯಾರಿ ಮಾಡಿಕೊಂಡು ಪ್ರತಿನಿತ್ಯ ತುಳಸಿ ಮುಂದೆ ಆಯಿತು, ದೇವ್ರ ಮುಂದೆ ಆಯಿತು, ಎರಡು ಬತ್ತಿಗಳನ್ನು ಹಚ್ಚಿ ತುಂಬಾ ಒಳ್ಳೆಯದಾಗುತ್ತೆ. ಇನ್ನೂ ಕಾರ್ತಿಕ್ ಮಾಸಕ್ಕೆ ಇನ್ನೂ 10-15 ದಿನ ಟೈಮ್ ಇದೆ ಅಲ್ಲ, ಪ್ರತಿನಿತ್ಯ ದೇವರಿಗೆ ಈ ರೀತಿಯಾಗಿ ತುಪ್ಪದ ಬತ್ತಿನ ಹಚ್ಚಿ ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ. ಅಲ್ಲಿವರೆಗೂ ನಮಸ್ಕಾರ. ಹಾಗೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ನಾನು ಕೊಡುವಂಥ ಪೂಜಾ ಟಿಪ್ಸ್ಗಳು ನಿಮ್ಮೆಲ್ರಿಗೂ ಇಷ್ಟ ಆಗ್ತಿದೆ ಅಂತ ಹೇಳಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ನಮಸ್ಕಾರ.